ಅದೊಂದು ಸಿಗ್ನೇಚರ್ ಸ್ಟೆಪ್ ಬೇರೆ ಇದೆಯಲ್ಲ, ಹೇಗೆ ಅದು ಮಾಡ್ಬೋದಾ? ಹಿಂಗೆ ಹಿಂಗೆ ಏನೋ ಮಾಡ್ತಾರಲ್ಲ.
ಅದು ಲಾಸ್ಟಿಗೆ ಕ್ಲೈಮ್ಯಾಕ್ಸ್ದು ಸಿಗರೇಟ್ ಹಾಕ್ಬಿಟ್ಟು ಹೀಗೆ.
ಹಾಂ ಹಾಂ, ಸಿಗ್ನೇಚರ್ ಸ್ಟೆಪ್ ಅಂದರೆ ಸುದೀಪ್ ಸರ್ ಸಿನಿಮಾಗಳಲ್ಲಿ.
ಇಲ್ಲ, ಇದು ಸಿಗ್ನೇಚರ್ ಅಲ್ಲ, ಇದು ಆ್ಯಕ್ಚುಲಿ ಸಿಗ್ನೇಚರ್ ಸ್ಟೆಪ್ ಬಂದ್ಬಿಟ್ಟು ಆ ಸಾಂಗಲ್ಲಿ ಬರುತ್ತೆ, ಫೈಟ್ ಸಾಂಗಲ್ಲಿ ಅಲ್ಲಿ.
ಹಾಂ, ಓಕೆ. ಹ್ಞೂ, ಹಾಂ, ಅದರಲ್ಲಿ ಹೀಗೇನೋ ಬರುತ್ತೆ, ಹೌದು.
ಆ್ಯಂಡ್ ಒಂದು ಸರ್ಪ್ರೈಸ್ ಏನಂದರೆ, ಒನ್ ಆಫ್ the ಫೈಟಲ್ಲಿ ಹಾಡಿರೋದು ಅವ್ರ ಮಗಳು.
ಹ್ಞೂ, ಓ ಸಾನ್ವಿ.
ಎಸ್, ಸೊ ಸಾನ್ವಿ ಅವರು ಒಂದು ಫೈಟ್ ಸೀಕ್ವೆನ್ಸಲ್ಲಿ ಅವ್ರ ವಾಯ್ಸ್ ಲೆಂಡ್ ಮಾಡಿದ್ದಾರೆ.
ಹ್ಞೂ,
ಆ ಸ್ವ್ಯಾಗ್ ಒಂದು ಫೈಟ್ ಇದೆ ಫ್ಯಾನ್ ಹತ್ರ, ಆ ಫೈಟ್ ಸೀಕ್ವೆನ್ಸಲ್ಲಿ ಇಂಗ್ಲೀಷ್ ವಾಯ್ಸ್ ಬರುತ್ತೆ, ಅದು ಸಾನ್ವಿ ಸುದೀಪ್ ಅವ್ರು ಹಾಡಿರೋದು.
ಹೌದು.
ಆ ಸರ್ ಕದರ್ಗೆ ಆ ವಾಯ್ಸ್ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ?
ಆ್ಯಕ್ಚುಲಿ ಸಿನಿಮಾನು ಸಹ ಶಿವು ಇವತ್ತು ಅಂದರೆ ಸುದೀಪ್ ಸರು ಸಿನಿಮಾ ನೋಡೋಕೆ ಬರಲ್ಲ. ಸಿನಿಮಾಕ್ಕೆ ಏನಾದ್ರು ಬಂದ್ರಂದರೆ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದರೆ ಥಿಯೇಟ್ರ್ಗಳು ಡಮ್ಮರ್ ಅಂತ ಹೇಳ್ಬೋದು, ಯಾಕಂದ್ರೆ ಅಷ್ಟು ಹ್ಯೂಜ್ ಫ್ಯಾನ್ಸ್ ಸೇರ್ತಾರೆ ಅನ್ನೋ ಕಾರಣಕ್ಕೆ.
ಹೌದು
ಆದರೆ ಪ್ರಿಯಾ ಅವರು, ಪ್ರಿಯಾ ಸುದೀಪ್ ಹಾಗೆ ಸಾನ್ವಿ ಅವರು ಬಂದು ಸಿನಿಮಾ ನೋಡಿದ್ರು, ನಿಮ್ಮ ಜೊತೆನೇ ಸಿನಿಮಾ ನೋಡಿದ್ರಲ್ಲ?
ಹೌದು.
ಹಾಂ,
ಆ್ಯಂಡ್ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದು ಪೂಜೆ ಮಾಡಿದ್ರು.
ಓ ಪೂಜೆ ಮಾಡಿದ್ರು ಥಿಯೇಟ್ರಿಗೆ, ನರ್ತಕಿ ಥಿಯೇಟ್ರಿಗೆ.
ನಮ್ಮ ಪ್ರಿಯಾ ಮ್ಯಾಮ್ ಅವರೇ ಬಂದು ಪೂಜೆ ಮಾಡಿದ್ದು. ಥಿಯೇಟರ್ಗೆ ಬಂದು ಫಸ್ಟ್ ಪೂಜೆ ಮಾಡಿ ಅಲ್ಲಿ ಬಾಕ್ಸಿಗೆಲ್ಲ ಎಲ್ಲ ಸೆಟಪ್ಗೆಲ್ಲ ಫುಲ್ ಪೂಜೆ ಮಾಡಿದ್ದೆ ನಮ್ಮ ಪ್ರಿಯಾ ಮ್ಯಾಮು.
ಹೌದು.
ಸೊ ಲಕ್ಷ್ಮಿನೇ ಪೂಜೆ ಮಾಡಿದ್ಮೇಲೆ ಇನ್ನೇನು ಕಲೆಕ್ಷನ್ ಆಗಲೇಬೇಕು.
ಎಸ್, ಈಗ ಆ ಪೊಲೀಸ್ ಸ್ಟೇಷನ್ ಸ್ಟೋರಿ ಇರುತ್ತೆ, ಒಂದು ನೈಟಲ್ಲಿ ಆಗುವಂತಹ ಸ್ಟೋರಿ. ಸೊ ಉಗ್ರ ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಇನ್ಸ್ಪೆಕ್ಟರ್ ಲುಕ್ಕಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಹೌದು,
ಇನ್ನು ವರಲಕ್ಷ್ಮಿ ಶರತ್ ಕುಮಾರ್ದು ನೆಗೆಟಿವ್ ಶೇಡ್ ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ?
ಆ್ಯಕ್ಚುಲಿ ಉಗ್ರಂ ಮಂಜು ಅವ್ರ ಪರ್ಫಾರ್ಮೆನ್ಸ್ ಪಾಪ ಅವ್ರು ಒಳಗಿದ್ದಾರೆ ಹೊರಗಿರ್ತಿದ್ರು, ಅವ್ರು ನನ್ಕಿಂತ ಎಕ್ಸೈಟೆಡ್ ಆಗಿರೋರು.
ಹಾಂ.
ಅವ್ರ ಪಾಪ ಗೊತ್ತೂ ಇಲ್ಲ ಮೋಸ್ಟ್ಲಿ, ಬಟ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓ
ಆನ್ the spot ಕೂಡ ಅವ್ರ ಎನರ್ಜಿ ತುಂಬ ಚೆನ್ನಾಗಿತ್ತು. ಅಂದರೆ ಕಾಂಪಿಟೇಷನ್ ಇರೋದು ನನಗೂ ಅವ್ರಿಗೂ ಸಂಯುಕ್ತಂಗೂ ಪರ್ಫಾರ್ಮೆನ್ಸ್ ಬಂದಾಗ ಕಾಂಪಿಟೇಷನ್ ಇರೋದು, ಯಾರು ಚಿಂದಿ ಮಾಡ್ತೀವಿ ಈ ಸಿನಿಮಾ ಅನ್ನೋ ರೇಂಜ್ಗೆ.
ಹ್ಞೂ ಹ್ಞೂ
ಸೊ ಅದು ಚೆನ್ನಾಗಿ ಕಾಣಿಸ್ತಿದೆ ಸ್ಕ್ರೀನಲ್ಲಿ. ಆ್ಯಂಡ್ ವರಲಕ್ಷ್ಮಿ ಮ್ಯಾಮ್ ನಮ್ಮ ಜೊತೆ ನಮ್ಮದು ವೆರಿ ಫ್ಯೂ ಡೇಸ್ ಇದೆ, ನೀವು ಸ್ಕ್ರೀನಲ್ಲಿ ಗೊತ್ತಾಗುತ್ತೆ.
ಹ್ಞೂ
ಬಟ್ ಆ ಫ್ಯೂ ಡೇಸಲ್ಲೂ ಸರ್ದು ಮತ್ತು ಅವ್ರ ಫ್ರೆಂಡ್ಶಿಪ್ ಎಷ್ಟು ಚೆನ್ನಾಗಿದೆ ಅಂದರೆ, ಲೈಕ್ ಬೆಸ್ಟ್ ಬಡಿ, ಪ್ಲೇಫುಲ್ ಆಗಿರ್ತಾರೆ, ಆ್ಯಕ್ಷನ್ ಅಂದ ತಕ್ಷಣ ಫುಲ್ ಸೀರಿಯಸ್ ಆಗೋಗ್ಬಿಡ್ತಾರೆ. ಸೊ ಆ ಒಂದು ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗೋದಿರಲಿ, ಬಟ್ ಅಷ್ಟೇ ಗ್ರೌಂಡೆಡ್ ಆಗಿ ನಮ್ಮ ಜೊತೆ ಎಲ್ಲ ಬೆರೆದು ನಮ್ಮ ಜೊತೆ ಎಲ್ಲ ಸ್ವೀಟ್ ಆಗಿರೋ ಅವ್ರು ಡಾಗ್ ಕರ್ಕೊಂಡು ಬರೋರು.
ಓ ಕರ್ಕೊಂಬರ್ತಿದ್ರಾ?
ಸೊ ಒಂದು ಪಪ್ಪಿ ಡಾಗ್ ಯಾವಾಗಲೂ ಇರೋ. ಸಾರಿ, ನನ್ನ ವಾಯ್ಸ್ ಹೋಗಿದೆ, ಕಿರ್ಚಾಡಿ ವಿಸಿಲ್ ಹಾಕೆಲ್ಲ
ಪಾಪ, ಅದು ಫಸ್ಟ್ ಡೇ ಫಸ್ಟ್ ಶೋ ನೋಡಿರೋದು, ಅದು ಅಭಿಮಾನಿಗಳ ಜೊತೆ ನೋಡಿರೋದು, ಥ್ರಿಲ್ ಆಗಿದ್ದಾರೆ.
ಫುಲ್ ಕಿರ್ಚಾಡಿದ್ದೀನಿ, ಫುಲ್ ಕಿರ್ಚಾಡಿದ್ದೀನಿ. ಸೊ ಮ್ಯಾಮ್ ಪ್ರೊಫೆಷ್ನಲಿಸಮ್ ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲ್ ಇದ್ರೆ ಹಂಗಿರ್ಬೇಕು.